ನಮಸ್ಕಾರ. ಈ ಚಳಿಗಾಲದೊಳಗೆ ಮಳೆಗಾಲದೊಳಗೆ ಮೈ ತೊಳ್ಕೊಬೇಕಂದ್ರೆ ಭಾಳ ಹರ ವ್ಯಕ್ತಿಗೆ ಜಡ. ಯಾಕಂತ ಕೇಳಿದ್ರೆ ಬೆಚ್ಚನೆ ಇಲ್ಲದೆ ಮೈ ತೊಳ್ಕೊಂಬಲ್ಲಿವಿ. ಬೆಚ್ಚನೆ ಏಟ್ ಮೈ ತೊಳ್ಕೊತೇವೆ ನಮ್ಗೆ ಹಾನಿ. ಬೆಚ್ಚನೆ ಕುಡ್ಲಿಕ್ಕೆ ಭಾಳ ಚಂದ, ಬಟ್ ಸ್ನಾನ ಯಾವಾಗಲೂ ಮಾಡಬಾರ್ದು, ನಮ್ಮ ಶರೀರ ಲೂಸ್ ಬೀಳ್ತದೆ ಒಂದು ಮಾತು. ಸೆಕೆಂಡು, ನಾವು ಯಾವಾಗ ಸ್ನಾನ ಮಾಡ್ತೇವೋ ಬಿಸಿ ನೀರಿದ್ದು ಅಂದ್ರೆ ಫಸ್ಟ್ ಕಾಲು ತೊಳ್ಕೊಬೇಕು, ಆನಂತರ ಸೆಕೆಂಡು ತಲೆ ತೊಳ್ಕೊಬೇಕು. ಬಿಸಿ ನೀರೇ ಚೆಂದು ತಲೆ ತೊಳ್ಕೊಳಕ್ಕೆ ಹೋಗ್ಬಾರ್ದು. ಆನಂತರ ಸೆಕೆಂಡು, ಎಲ್ಲಕ್ಕೆ ಚಂದ ಮಳೆ ಭಾಳ ಇತ್ತು, ಚಳಿ ಭಾಳ ಇತ್ತು, ಮೈ ತೊಳ್ಯಕ್ಕೆ ಆಗಲ್ಲ ಅಂದ್ರೆ ಒಂದು ಒಂದು ಚಮ್ ನೀರು ತೊಗೋಬೇಕು, ಹೊಕ್ಕುಳಿಗೆ ಹಚ್ಬೇಕು ಫಸ್ಟ್. ಕೈದಾಗ ಹಾಕ್ಬೇಕು, ಹೊಕ್ಕುಳಿಗೆ ಹಚ್ಬೇಕು. ಹಿಂಗೆ ಒಂದು ಚಮ್ ನೀರು ಹಚ್ಚಿ ಆನಂತರ ಸೆಕೆಂಡ್ ಮೈ ತೊಳ್ಕೊಂಡು ನಮ್ಮ ಬಾಡಿ ಕವರ್ ಮಾಡ್ತದೆ. ಚಳಿನೂ ಆಗಲ್ಲ, ನಮ್ಗೆ ಗರ್ಮಿ ಆಗಲ್ಲ, ಬಾಡಿ ಕವರ್ ಮಾಡ್ತದೆ. ಭಾಳ ಚಂದ ಮಾಡೋದು. ಹಿಂಗೆ ಮೈ ತೊಳ್ಕೊಳ್ಳೋದು ಯಾವಾಗಲೂ ಯಾವಾಗಲೂ ಬಿಸಿ ನೀರು ಯಾವಾಗಲೂ ಕಾಲು ತೊಳ್ಕೊರಿ, ತಣ್ಣ ನೀರು ಚಾಗಿ ತಲೆ ತೊಳ್ಕೊರಿ. ಮೈ ತೊಳೆಯೋ ಟೈಮ್ನಾಗ ಬಿಸಿ ನೀರು ಅಂದ್ರೆ ಫಸ್ಟ್ ಕಾಲು ತೊಳ್ಕೊಬೇಕು, ಆನಂತರ ಸೆಕೆಂಡ್ ಮೈ ತೊಳ್ಕೊಬೇಕು. ತಣ್ಣೀರು ಅಂದ್ರೆ ಫಸ್ಟ್ ತಲೆ ತಾಳ್ಗೆ ನೀರು ಹಾಕಬೇಕು, ಹೊಕ್ಕಳು ಹಚ್ಚಬೇಕು, ಹಿಂಸಲ ಮೈ ತೊಳ್ಕೊಬೇಕು. ಇದು ಮಾಡಿ ನೋಡಿರಿ, ಭಾಳ ಚಂದ. ನಮಸ್ಕಾರ.